ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ KR Kamath ಅವರು. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಡಾಕ್ಟರ್ KR Kamath ಅವರು KMC ಮಂಗಳೂರಿನಲ್ಲಿ ಮೂಳೆ ತಜ್ಞರಾಗಿ, ಯೂನಿಟ್ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ವಿಭಾಗ ಮುಖ್ಯಸ್ಥರಾಗಿ. ಅದರ ಜೊತೆಗೆ ಅವರು ಕೆನರಾ ಆರ್ಥೋಪೆಡಿಕ್ ಸೊಸೈಟಿ ಅಂತ ಒಂದು ಸೊಸೈಟಿ ಇದೆ, 2024-25ರ ಸಾಲಿನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಸೊಸೈಟಿ ಅನ್ನುವಂಥದ್ದು ಏನೆಲ್ಲ ಕೆಲಸ ಮಾಡ್ತಾ ಇದೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇರುವಂಥ ರೋಡ್ ಆಕ್ಸಿಡೆಂಟ್ ಇದರ ಬಗ್ಗೆ ಕೂಡ ನಾವು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ
ಡಾಕ್ಟ್ರೆ. ಈಗ ಕೆನರಾ ಆರ್ಥೋಪೆಡಿಕ್ ಸೊಸೈಟಿ ಅಂತ ಹೇಳಿ ಒಂದು ಹೇಳಿದ್ರಿ, ಈ ಸೊಸೈಟಿ ಏನು ಇದು ಅಂತ ಸ್ವಲ್ಪ ತಿಳಿಸ್ಕೊಡಿ.
ಇದು ನಮ್ಮ ಮೂಳೆ ತಜ್ಞರ ಒಂದು ಸಂಘ. ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಸರ್ ಮೊದಲಾಗಿ ಎಲ್ಲ ಮೂಳೆ ತಜ್ಞರು ಈ ಒಂದು ಸಂಘದಲ್ಲಿ ಇರ್ತಾರೆ. ಇವರು ನಮ್ಮ ಮಂಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ಕಾಸರಗೋಡಿನವರು ಇದ್ದಾರೆ. ಹಾಗೂ ಈವನ್ ಉತ್ತರ ಕನ್ನಡದಿಂದ ಕೂಡ ಕರಾವಳಿಯ ಆರ್ಥೋಪೆಡಿಕ್ ಒಂದು ಸಂಘಟನೆಯಲ್ಲಿ ಇದ್ದಾರೆ. ಇದು ಒಂದು ತಜ್ಞ ವೈದ್ಯರುಗಳ ಒಂದು ಸಂಘಟನೆ. ಇದು ಪ್ರತಿ ವರ್ಷ ಇದರದ್ದು ಪದಾಧಿಕಾರಿಗಳು ಬದಲಾಗ್ತಾರೆ. ಸೊ ಹಾಗೆ ಪ್ರತಿ ವರ್ಷ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಇದು ಮಾಡ್ತದೆ. ಮುಖ್ಯವಾಗಿ ನಾವು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ, PGಗಳಿಗೆ ನಮ್ಮ ಟ್ರೈನಿಂಗ್ ಕೊಡ್ತೇವೆ. ಹೊಸ ಹೊಸ CMEಗಳು, ವರ್ಕ್ಶಾಪ್ಗಳು, ಕಾನ್ಫರೆನ್ಸಸ್ಗಳು ನಡೆಸ್ತೇವೆ. ಇಂತಹ ಒಂದು ಸಂಘಟನೆ ರಾಜ್ಯ ಮಟ್ಟದಲ್ಲೂ ಕೂಡ ಇದೆ. ಇದನ್ನು ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಅಂತ ಹೇಳ್ತೇವೆ. ಹಾಗೆ ದೇಶದ ಮಟ್ಟದ, ರಾಷ್ಟ್ರ ಮಟ್ಟದಲ್ಲಿ ಇಂಡಿಯನ್ ಆರ್ಥೋಪೆಡಿಕ್ ಅಸೋಸಿಯೇಷನ್ ಅಂತ ಬಹಳ ಮೋರ್ ದೆನ್ 50 years ಇಂಥ ಒಂದು ಸಂಘಟನೆಗಳು ಒಂದು ಕಾರ್ಯ ನಡೆಸ್ತಾ ಇರ್ತವೆ. ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಜನರಲ್ಲಿ ನಾವು ರೋಗ ಮತ್ತು ಇದರ ಬಗ್ಗೆ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ನಾವು ಅದನ್ನು ಮುಂದೆ ಏನೆಲ್ಲ ಸಂಶೋಧನೆಗಳು ಆಗ್ತಾ ಇದೆ, ಹೊಸ ವಿಧಾನಗಳು ಬರ್ತಾದೆ, ಇದು ನಮ್ಮ ವೈದ್ಯರಿಗೆ ಹೇಳ್ಕೊಡೋದು. CME ಮಾಡಿ ಅಥವಾ ಕಾನ್ಫರೆನ್ಸ್ ಮಾಡಿ ಮಾತ್ರವಲ್ಲ, ಈವನ್ ಜನರಲ್ಲಿ ಕೂಡ ಸಮಾಜಕ್ಕೆ ಕೂಡ ನಾವೇನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಒಂದು ತಿಳುವಳಿಕೆಯ ರೂಪದಲ್ಲಿ ಕಾಯಿಲೆಗಳ ಬಗ್ಗೆ ಆಗಲಿ ಬೇರೆ ಬೇರೆ ದಿವಸಗಳನ್ನು ನಾವು ಆಚರಿಸ್ತಾ ಇರ್ತೇವೆ. ಅದರಲ್ಲಿ ಬೋನ್ ಆ್ಯಂಡ್ ಜಾಯಿಂಟ್ ವೀಕ್ ಅಂತ ಹೇಳ್ಕೊಂಡು ಆಗಸ್ಟಲ್ಲಿ ಮೊದಲನೇ ವಾರ ಮಾಡ್ತೇವೆ ನಾವು. ಈ ವರ್ಷ ಆಗಸ್ಟ್ 1 to August 7 bone and joint week ಅಂದರೆ ಮೂಳೆ ಮತ್ತು ಕೀಲುಗಳ ಸಪ್ತಾಹ ಅಂತ ಮಾಡ್ತೇವೆ. ಇದೆಲ್ಲ ನಾವು 10 ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ. ನಾವು ಶಾಲೆಗಳಿಗೆ ಹೋಗಿ ಅಲ್ಲಿ ವಿದ್ಯಾರ್ಥಿಗಳಿಗೆ, PUC college ಸುದ್ದ ಅಥವಾ ಡಿಗ್ರಿ ಕಾಲೇಜ್ನವರು ಎಲ್ಲರಿಗೆ ಒಂದೊಂದು ಕಾಲೇಜಲ್ಲಾದರೂ ಒಂದೊಂದು ನಮ್ಮ ವೈದ್ಯರು ಹೋಗಿ ಮಾತಾಡ್ತಾರೆ. ಈ ಸಲ RTAದ ಬಗ್ಗೆ, ಅಂದರೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್, ಅಪಘಾತಗಳ, ರಸ್ತೆ ಅಪಘಾತಗಳನ್ನು ಹೇಗೆ ತಡೆಗಟ್ಟೋದು ಮತ್ತು ಜನರಲ್ಲಿ ತಿಳುವಳಿಕೆ ಹೇಗೆ ನಾವು ಅದರಿಂದಾಗಿ ಆಗುವಂಥ ಅನಾಹುತಗಳನ್ನು, ಮರಣವಾಗಲಿ ಅಂಗವಿಕಲತೆಯನ್ನು ಕಡಿಮೆ ಮಾಡಲಿಕ್ಕೆ ನಾವು ಎಜುಕೇಟ್ ಮಾಡೋದು, ಅವರಲ್ಲಿ ಅರಿವು ಮೂಡಿಸೋದು ಅಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸೊ ಆದಷ್ಟು ಮಟ್ಟಿಗೆ ಜಿಲ್ಲಾಡಳಿತಕ್ಕೂ ಕೂಡ ಅದರ ಬಗ್ಗೆ ಸೂಚನೆ ಕೊಡಲಿಕ್ಕಿದ್ದೇವೆ. ಮತ್ತು ಬೇರೆ ಎಲ್ಲ ಶಾಲೆ, ಕಾಲೇಜು ಮತ್ತು ಬೇರೆ ಸಮಾಜದಲ್ಲಿ ಪೊಲೀಸರಿಗೂ ಕೂಡ ಹೋಗಿ, ಡ್ರೈವರ್ಸಿಗೆ, ಈ ಎಲ್ಲರಿಗೂ ಕೂಡ ನಾವೊಂದು ಸಾಧ್ಯವಾದಷ್ಟು ಮಟ್ಟಿಗೆ ಈ ವಾರದಲ್ಲಿ ಈ ಸಲ ಆಕ್ಸಿಡೆಂಟ್ ಬಗ್ಗೆ, ಅಂದರೆ ಆಕ್ಸಿಡೆಂಟನ್ನು ಹೇಗೆ ಕಡಿಮೆ ಮಾಡ್ಬೋದು, ಈವನ್ ಅದರಲ್ಲೇ ಪ್ರಥಮ ಚಿಕಿತ್ಸೆ ಬಗ್ಗೆ ಕೂಡ ನಾವು ಸಾಕಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರಿಗೂ ತಿಳುವಳಿಕೆ ಉಂಟು ಮಾಡುವಂಥ ಪ್ರಯತ್ನವನ್ನು ಮಾಡಲಿದ್ದೇವೆ. ನಮಗೆ ರಾಷ್ಟ್ರಮಟ್ಟದ ಸಂಘಟನೆಯಿಂದ ಯಾಕಂದರೆ ಈ ಥರ ಮಾಡಬೇಕು, ಈ ಸಲ ನಮ್ಮ ಇಡೀ ದೇಶದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ನಡೆಸಬೇಕು ಅಂತ ಹೇಳ್ಕೊಂಡು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ.
ಅದರ ಪ್ರಕಾರ ನೀವು ಮಾಡ್ತಾ ಇದ್ದೀರಿ.
ಹೌದು.
ಈಗ ಮುಖ್ಯವಾಗಿ ಆಕ್ಸಿಡೆಂಟ್ ಬಗ್ಗೆ ಮಾತಾಡೋದಿದ್ರೆ ಇತ್ತೀಚಿನ ದಿನಗಳಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ ಹೇಳಿ ನಮಗೆ ಕಂಡು ಬರ್ತಾ ಇದೆ. ಅದೊಂದು ಮೀಡಿಯಾದಲ್ಲಿ ಕಂಡು ಬರುವಂಥ ಒಂದು ಮೀಡಿಯಾ ಹೈಪ್ ಅಥವಾ ಇದು ನಿಜವಾಗ್ಲೂ ಮೊದಲಿಂದಲೂ ಇತ್ತು ಅಂತೆಲ್ಲ ಹೇಳ್ತಾರೆ. ಹೌದಾ ಅಥವಾ ನಿಜವಾಗ್ಲೂ ಜಾಸ್ತಿ ಆಗಿದಾವ?
ಖಂಡಿತವಾಗಿ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಮತ್ತು ನಮ್ಮ ವಿಶ್ವದಲ್ಲಿ ಸಾಕಷ್ಟು ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬಹುಶಃ ನೀವು ವಿಶ್ವಮಟ್ಟದಲ್ಲಿ 15 ಲಕ್ಷ ಅಂದರೆ 1.5 ಮಿಲಿಯನ್ ಜನ ಆಕ್ಸಿಡೆಂಟಿಂದಾಗಿ ಸಾಯ್ತಾರೆ. ಅದರ 10 ಪಟ್ಟು ಆಕ್ಸಿಡೆಂಟ್ ಆಗುತ್ತೆ. ಆಲೋಚನೆ ಮಾಡಿ, ಇಂಡಿಯಾದಲ್ಲಿ 2.5 to 3 lakh people die on the road. Every ಒಂದು ಗಂಟೆಗೆ 20 ಜನ, ಅಂದರೆ ಎವ್ರಿ 3 ಮಿನಿಟಿಗೆ ಒಬ್ಬ ಸಾಯ್ತಾನೆ. ಅದಕ್ಕಿಂತಲೂ 10 ಪಟ್ಟು ಆಕ್ಸಿಡೆಂಟ್ಗಳಾಗ್ತವೆ. ಅದರಲ್ಲಿ ಬೇರೆ ಬೇರೆ ಅಂಗವೈಕಲ್ಯ ಬರ್ತದೆ. ಸೊ 3 ಲಕ್ಷ ಜನ ನಮ್ಮ ದೇಶದಲ್ಲಿ ಪ್ರತಿ ವರ್ಷ, ಅಂದರೆ 3 ನಿಮಿಷಕ್ಕೆ ಒಬ್ಬ ಆಕ್ಸಿಡೆಂಟಿಂದಾಗಿ ಸಾಯ್ತಾನೆ. ಸೊ ಇದು ಒಂದು ನಿಜವಾಗಿ ಬೇರೆ ಬೇರೆ ಕಾಯಿಲೆಗಳಿಂದ ಸಾಯೋದು ಒಂದು ವಿಷಯ, ಆದರೆ ಆಕ್ಸಿಡೆಂಟಿಂದ ಸಾಯೋದು ಒಂದು ದುರ್ಮರಣ. ಅದನ್ನು ಎಷ್ಟು ಸಾಧ್ಯ ಉಂಟು ಅದನ್ನು ನಾವು ತಡೆಗಟ್ಟಲೇಬೇಕು ಅಂತ ಒಂದು ದೃಢ ನಿರ್ಧಾರವನ್ನು ಮಾಡಬೇಕು. ಅದರಿಂದ ಏನಾಗ್ತಾ ಇದೆ ಅಂತ ಹೇಳಿ, ಸಾಯುವವರು ಕೂಡ ಯುವ ಜನರು, ಅವರು ಇಡೀ ಫ್ಯಾಮಿಲಿಗೆ ಆಧಾರ ಸ್ತಂಭ ಆಗಿರ್ತಾರೆ. ನಿಜವಾಗಿ 5 to 29 years ಅಂತ ಹೇಳ್ತಾರೆ. ಅವರಿಂದಾಗಿ ಇಡೀ ಫ್ಯಾಮಿಲಿಗೆ ತೊಂದರೆ ಆಗ್ತದೆ. ಸೊ ಇಂಥ ಒಂದು ಇದನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ಕೊಂಡು ನಾವು ನಿಜವಾಗಿ ಆಕ್ಸಿಡೆಂಟನ್ನು ಒಂದು ಕಾಯಿಲೆಯಾಗಿ ತಗೊಂಡ್ರೆ ಅದನ್ನು ತಡೆಗಟ್ಟುವುದೇ ಒಂದು ಒಳ್ಳೆಯ ಒಂದು ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಹೇಗೆ ಮಾಡ್ಬೋದು ಅಂದರೆ ಹೆಲ್ತ್ ಅವೇರ್ನೆಸ್, ಅಂದರೆ ಜನರಲ್ಲಿ ಅರಿವು ಮೂಡಿಸೋದ್ರಿಂದ ಆಗೋದು. ಏನಕ್ಕೆ ಎಷ್ಟೋ ಸಲ ಇಲ್ಲ ಕೆಲವರಿಗೆ ಗೊತ್ತಿರೋದಿಲ್ಲ, ಅಥವಾ ಗೊತ್ತಿದ್ರೂ ಕೂಡ ಒಂದು ಅಸಡ್ಡೆ, ಏನಾಗುತ್ತೆ ನೋಡಿಬಿಡೋಣ ಅಂತ ಈ ಥರ ಒಂದು ಆಯಾ ಏಜ್ನಲ್ಲಿ ಆ್ಯಟಿಟ್ಯೂಡ್ ಇರೋದ್ರಿಂದಲೇ ನಾವು ಬಹಳ ಜನ ಆಕ್ಸಿಡೆಂಟನ್ನು ಆದಮೇಲೆ ನಾವೀಗ ಕೂಡ ಇವತ್ತಿನ ದಿವಸ ನನ್ನ ಅಂಡರ್ ಈಗ ನಮ್ಮ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಇದ್ದಾರೆ.
ಆಟಿಟ್ಯೂಡ್.
ಒಂದು ಸಣ್ಣ ಒಂದು ಬೈಕಲ್ಲಿ ಹೋಗುವಾಗ, ಒಂದು ಬೈಕಲ್ಲಿ ಒಬ್ಬ ಹಳ್ಳಿಯಲ್ಲಿ ರಸ್ತೆ ಅಪಘಾತದಲ್ಲಿ ಮಾಡಿ ಅವನ ಕೈಗೆ ಚೂರು ಬಲ ಇಲ್ಲ, ಬ್ರೇಕಿಯಲ್ ಪ್ಲೆಕ್ಸಸ್ ಇಂಜುರಿ ಆಗಿದೆ, ಫೀಮರ್ ಫ್ರ್ಯಾಕ್ಚರ್ ಆಗಿದೆ, ಟಿಬಿಯಾ ಫ್ರ್ಯಾಕ್ಚರ್ ಆಗಿದೆ, ಎರಡು ಬಂದರೆ ತೊಡೆ ಬೋನು ಫ್ರ್ಯಾಕ್ಚರ್ ಆಗಿದೆ, ಲೆಗ್ ಫ್ರ್ಯಾಕ್ಚರ್ ಆಗಿದೆ, ಓಪನ್ ಫ್ರ್ಯಾಕ್ಚರ್ ಆಗಿದೆ. ಕಳೆದ 8.5 ತಿಂಗಳಿಂದ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಹೋಗ್ತಾ ಇದ್ದಾನೆ. ಒಂದು ಕೈಯಲ್ಲಿ ಬಲವೇ ಇಲ್ಲ, ಹೆಡ್ ಇಂಜುರಿ ಕೂಡ ಇತ್ತು, ಅದು ಅದರಿಂದ ಹೊರಗೆ ಬಂದರು. ಈಗ ಇದನ್ನೆಲ್ಲ ಸರಿ ಮಾಡ್ಕೊಳ್ಳಿಕ್ಕೆ 8.5-9 ತಿಂಗಳಿಂದ ಇಡೀ ಫ್ಯಾಮಿಲಿ ಕಷ್ಟಪಡ್ತಾ ಇದೆ. ಅವರತ್ತಿದ್ದ ಹಣ ಎಲ್ಲ ಮುಗಿದೋಯ್ತು. ಈಗ ನಮ್ಮ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಬಂದಿದ್ದಾರೆ ಅವರು. ಆಪ್ರೇಷನ್ ಮಾಡಲಿಕ್ಕೆ ಕೂಡ ಅಷ್ಟು ಸುಲಭ ಇಲ್ಲ. ಕೆಲವೊಂದು ಆಪ್ರೇಷನ್ಗಳು ಮಾಡಲಿಕ್ಕೆ ಎಲ್ಲ ಆಸ್ಪತ್ರೆಗಳಲ್ಲಿ ಲೈಕ್ ಬ್ರೇಕಿಯಲ್ ಪ್ಲೆಕ್ಸಸ್ ಇಂಜುರಿ ತಜ್ಞರು ಇರುವುದಿಲ್ಲ, ಫೆಸಿಲಿಟಿನೂ ಇರುವುದಿಲ್ಲ. ಅದು ಆಪ್ರೇಷನ್ ಮಾಡಿದಾಗ ಕೂಡ ಅವರಿಗೆ ಅದು ಫುಲ್ ಗುಣಾಗಿ ಸಿಗ್ತದೆ ಅಥವಾ ಸಿಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ಇಡೀ ಫ್ಯಾಮಿಲಿ ಅವರು ಇದ್ದದನ್ನೆಲ್ಲ ಮಾರಿ ಇದೆಲ್ಲ ಮಾಡಿ ಅವರು ಈಗ ಕಷ್ಟಪಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ನಮ್ಮ ಜೊತೆಯಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಇದ್ದಾರೆ. ನಾವೀಗ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು ಕೂಡ 100% ಅದನ್ನು ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ನಿಮಿಷದಲ್ಲಿ ಆದಂಥ ಒಂದು ಘಟನೆ, ಒಂದು ನಿಮಿಷ 30 ಸೆಕೆಂಡ್ಸ್ ಇರ್ಬೋದು, 15 ಸೆಕೆಂಡ್ಸ್ ಅವರದೊಂದು ಕೈತಪ್ಪಿ ನಡೆದಂಥ ಘಟನೆ. ಸೊ ಅದರಿಂದಾಗಿ ಎಷ್ಟೊಂದು ಕಷ್ಟಪಡ್ತಾರೆ ಅಂತ ನೋಡುವಾಗ ದಿನೇ ನಾವು ನೋಡುವಂಥ ಒಂದು ಪರಿಸ್ಥಿತಿ ತುಂಬ ಬೇಜಾರಾಗ್ತದೆ. ಅವರು ಮತ್ತೆ ಹೇಳ್ತಾರೆ, ಯಾಕಾದರೂ ಹೋದ್ನ ಆ ದಿವಸ, ಯಾಕಾದರೂ ಸ್ಪೀಡ್ ಮಾಡಿದ್ನ, ಅಥವಾ ಯಾಕಾದರೂ ನಾನು ಆ ದಿವಸ ಆಲ್ಕೋಹಾಲ್ ತಗೊಂಡು ಬೈಕ್ ಬಿಟ್ನ, ಯಾಕಾದರೂ ನಾನು ಬೇರೆ ನಾವು ಮೆಡಿಸಿನ್ ತಗೊಂಡು ಅಥವಾ ನಿದ್ದೆ ಬರೋಂಥ ಔಷಧ ತಗೊಂಡು ನಾನು ಹೋದ್ನ, ಮಿಸಸ್ ಹೇಳಿದರು ಹೋಗಬೇಡ ಅಂತ ಹೇಳಿದರು, ಆದರೂ ಹೋದೆ, ದೊಡ್ಡ ತಪ್ಪು ಮಾಡಿದೆ ಸರ್ ಅಂತ ಹೇಳ್ತಾರೆ. ಸೊ ಹಾಗೆ ರಿಪೆಂಟ್ ಮಾಡೋವಾಗ ನಮ್ಗೆ ಇನ್ನೂ ಬೇಜಾರಾಗ್ತದೆ. ಸೊ ಬಹುಶಃ ಈ ಜನರಲ್ಲಿ ಈ ಬಗ್ಗೆ ತಿಳುವಳಿಕೆ ಬೇಕು. ಇದನ್ನು ಎಲ್ಲರೂ ಕೂಡ ಮತ್ತು ನಿಯಮಗಳನ್ನು ಕೂಡ ಕರೆಕ್ಟಾಗಿ ಪಾಲಿಸಬೇಕು. ಮಾಡದಿದ್ದಾಗ ತುಂಬ ಕಠಿಣವಾದ ಕ್ರಮ ತಗೊಂಡ್ರೇ ನಾವು ಬಹುಶಃ ನಮ್ಮ ಈ ಒಂದು ಮರಣಗಳನ್ನು, ದುರ್ಮರಣಗಳನ್ನು ನಿಲ್ಲಿಸಿ ಕಡಿಮೆ ಮಾಡೋದು almost then it can get down to ತುಂಬ ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ. ಈಗ ನಾನು ಹೇಳಿದೆಲ್ಲ, ಎಲ್ಲ 3 ಮಿನಿಟಿಗೆ ಒಂದು ಜನ ಸಾಯ್ತಾರೆ ಅಂತ ಹೇಳಿದರೆ that's A huge number. ಅದನ್ನು ಖಂಡಿತವಾಗಿ ಕೂಡ ನಮ್ಗೆ ಕಡಿಮೆ ಮಾಡಲಿಕ್ಕೆ ಆಗ್ತದೆ. ಹೆಲ್ತ್ ಅವೇರ್ನೆಸ್, ಅವರ ಅರಿವು ಮೂಡಿಸಿದೆ ಇದಕ್ಕೆ ಒಂದು ಉತ್ತಮ ಒಂದು ವಿಧಾನ ಅಂತ ಹೇಳ್ಕೊಂಡು ನಾವು ತಿಳ್ಕೊಳ್ಬೇಕು.
ಈಗ ಅರಿವು ಮೂಡಿಸುವುದಂದರೆ ಮುಖ್ಯವಾಗಿ ಯುವ ಜನತೆಯಲ್ಲಿ ಈ ಆಕ್ಸಿಡೆಂಟಿಗೆ ಕಾರಣ ಏನು ಸರ್?
ನಿಜವಾಗಿ ಎಲ್ಲರಲ್ಲೂ ಕೂಡ ಕಾರಣಗಳು ಸಾಧಾರಣವಾಗಿ ಎಲ್ರಿಗೂ ಗೊತ್ತಿದೆ ಏನೆಲ್ಲ ಮಾಡ್ಬೋದು. ಒಂದು, ನಾವು ನಿಯಮಗಳನ್ನು ಪಾಲನೆ ಮಾಡೋದು, ಸರಿಯಾದ ನಿಯಮವನ್ನು. ಯಾವ ರೋಡಲ್ಲಿ ಹೋದರೂ ಕೂಡ ವೇಗವನ್ನು ಜಾಸ್ತಿ, ಎಷ್ಟು ವೇಗ ಅಲ್ಲಿ ಅಲೌಡ್ ಇದೆ ಅಷ್ಟಕ್ಕೆ ಮಾಡಬೇಕು. ಸೀಟ್ ಬೆಲ್ಟ್ ಹಾಕ್ಕೋಬೇಕು, ಹೆಲ್ಮೆಟ್ ಧರಿಸಬೇಕು, ಮತ್ತು ಮೊಬೈಲನ್ನು ಯೂಸ್ ಮಾಡೋದು. ತುಂಬ ಜನ ಈಗ ಮೊಬೈಲ್ ಯೂಸ್ ಮಾಡ್ತಾರೆ. ಅದು ಮಾತ್ರ ಎಷ್ಟು ನಿರ್ಲಕ್ಷ್ಯ ಅಂತೇಳಿದ್ರೆ, ಮೊಬೈಲಲ್ಲಿ ಕೆಲವರು ಮೆಸೇಜ್ ಮಾಡ್ತಾರೆ ಯಾವಾಗ ಡ್ರೈವಿಂಗ್ ಮಾಡ್ತಾ ಇರುವಾಗ. This all very dangerous signs.
science.
ಅವುಗಳನ್ನು ಎಷ್ಟು ಕಡಿಮೆ ಮಾಡಿದ್ರು. ಕೆಲವು ಸರ್ತಿ ಆಚೆ ಈಚೆ ಹೋದವರು ನೋಡೋದಿಲ್ಲ ಏನು, ಮತ್ತು ಪೆಡೆಸ್ಟ್ರಿಯನ್ಸು ನಿರಪರಾಧಿಗಳವರು, ದಾರಿ ಹೋಕರಾಗಿ ಆಚೆ ಈಚೆ ಹೋಗ ಅವ್ರಿಗೆ ಹೋಗಿ ಹೊಡಿತಾರೆ. ಸೊ ಇದೆಲ್ಲ ಜೊತೆಗೆ ಆಲ್ಕೋಹಾಲ್ ತಗೊಂಡು ಅಥವಾ ಮದ್ಯಪಾನ ಮಾಡಿ ಅಥವಾ ಮಾದಕ ದ್ರವ್ಯ ತೆಗೆದುಕೊಂಡು ಡ್ರೈವಿಂಗ್ ಮಾಡೋದು, ಇದೆಲ್ಲನೂ ಕೂಡ ಆಕ್ಸಿಡೆಂಟ್ ಜಾಸ್ತಿ ಆಗಲಿಕ್ಕೆ ಕಾರಣ ಆಗ್ತದೆ. ತಮ್ಮನ್ನು ತಾವು ಕಷ್ಟಕ್ಕೆ ಅವರು ಒಳಪಡಿಸುವುದಲ್ಲದೆ ಪಾಪದವರು ಬಹಳ ಯಾವುದೇ ತಪ್ಪು ಮಾಡದಂಥ ನಿರಪರಾಧಿಗಳಿಗೆ ಕೂಡ ತೊಂದರೆ ಆಗ್ತದೆ. ಸಾಕಷ್ಟು ಇದ್ರ ಬಗ್ಗೆ ನೀವು ನ್ಯೂಸ್ ಪೇಪರಲ್ಲಿ ಬರ್ತಿತ್ತೆ, ಕೆಲವೊಂದು ಇನ್ಸಿಡೆಂಟ್ಸನ್ನು ತುಂಬ ಇದು ಹೈಪ್ ಮಾಡಿ ಮಾಡ್ತಾರೆ ಅವರು. ಯಾಕೆಂದರೆ ಕೆಲವೊಂದು ಸಲ ಸಣ್ಣ ಹುಡುಗಾಟದ ಹುಡುಗರು 18, 16 ಲೈಸೆನ್ಸ್ ಇಲ್ಲದೆ ಕೂಡ ದೊಡ್ಡ ದೊಡ್ಡ ಕಾರ್ ಓಡಿಸಿ ಪಾಪದವರನ್ನು ಯಾವುದೇ ರೀತಿಯ ಅಪರಾಧವನ್ನು ಮಾಡದೆ, ತಪ್ಪು ಮಾಡದೆ ಆಚೀಚೆ ಹೋಗ್ತಾ ಇರೋ ಅಥವಾ ಅವರಷ್ಟಕ್ಕೆ ಅವ್ರು ಹೋಗ್ತಾ ಅವರಿಗೆ ಅಪಘಾತ ಆಗಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, people have died because of no fault of theirs.
ಈಗ ಮುಖ್ಯವಾಗಿ ನೀವು ಕೆಲವು ಪಾಯಿಂಟ್ಗಳನ್ನು ಹೇಳಿದ್ರಿ, ವಿಷಯಗಳನ್ನು. ಒಂದು helmet, seat belt, drink and drive, drugs ಅಂತ. ಒಂದನೇದಾಗಿ ನಾವು ಹೆಲ್ಮೆಟ್ನ ಬಗ್ಗೆ ಬರೆಯುವುದಿದ್ರೆ, ಹೆಲ್ಮೆಟ್ ಇಲ್ಲದೆ ಡ್ರೈವ್ ಮಾಡಿದರೆ ಯಾವ ರೀತಿಯಲ್ಲೆಲ್ಲ ಅಪಘಾತಗಳಾಗುವ ಸಾಧ್ಯತೆಗಳುಂಟು?
ನಿಜವಾಗಿ ಹೆಲ್ಮೆಟ್ ಧರಿಸೋದು ನಮ್ಮ ಬ್ರೈನಿಗೆ ಇಂಜುರಿ ಆದಾಗ, ಇಡೀ ನಮ್ಮ ದೇಹದಲ್ಲಿ ಬಹಳ ಪ್ರಮುಖವಾದಂಥ ಒಂದು ಅಂಗಾಂಗ ಅದು ಮೆದುಳು. ಸೊ ಮೆದುಳನ್ನು ಅದು ಸುಮಾರು ಪ್ರೊಟೆಕ್ಟ್ ಮಾಡ್ತದೆ. ಅಂದರೆ 50% chances of he surviving is more for sure. ಅದು that will make a good ಏನೋ ಸೇವಿಂಗ್, ಅದನ್ನು ಸೇವ್ ಮಾಡಿ ಜನರನ್ನು ಪ್ರಾಣಾಪಾಯದಿಂದ ಬದುಕಿಸ್ಲಿಕ್ಕೆ ಅದೊಂದು ಮುಖ್ಯ ಒಂದು ಕಾರಣ. ಸರಿಯಾಗಿ ಧರಿಸಬೇಕು ಹೆಲ್ಮೆಟನ್ನು. ಎಷ್ಟೋ ಜನ ಸುಮ್ಮನೆ ಅದನ್ನು ಸ್ಟ್ರಾಪ್ ಹಾಕದೆ, ಟೈಟ್ ಮಾಡದೆ, ಅಥವಾ just for the sake of ಯಾವುದೋ ಒಂದು ಹ್ಯಾಟ್ ಥರ ಇರುವಂಥ ಹೆಲ್ಮೆಟನ್ನು ಹಾಕ್ಕೊಂಡು ಹೋಗ್ತಾರೆ. ಅದನ್ನು ಎಲ್ಲರೂ ಕೂಡ ಏನು ಅಂತ ಹೇಳಿದ್ರೆ, ಇನ್ಕ್ಲೂಡಿಂಗ್ ಸಮ್ಟೈಮ್ಸ್ ವಿದ್ಯಾವಂತರು, ಅವಿದ್ಯಾವಂತರು, ಮತ್ತು ಇವನ್ ಕೆಲವೊಂದು ಸಲ ನಾವು ಅಧಿಕಾರಿಗಳು ಕೂಡ ಹೆಲ್ಮೆಟ್ ಹಾಕೋದು ನಾವು ಪೊಲೀಸರ ಭಯಕ್ಕಾಗಿ ಅಂತ ಮಾಡ್ತಾರೆ. ನಮ್ಮ ಮೆದುಳು ಅಥವಾ ನಮ್ಮ ತಲೆ ಉಳಿಬೇಕು ಅಂತಾದರೆ ನಾವು ಹೆಲ್ಮೆಟ್ ಹಾಕಲೇಬೇಕು ಟೂ ವೀಲರಲ್ಲಿ ಹೋಗುವಾಗ. ಈಗ ಅದಕ್ಕೆ ಇಬ್ಬರಿಗೂ ಕೂಡ, ಪಿಲಿಯನ್ ರೈಡಿಗೆ ಕೂಡ ಅವನದು ಕೂಡ ತಲೆ ಅಷ್ಟೇ ಇಂಪಾರ್ಟೆಂಟ್ ತಾನೇ. ಈಗ ಇಂಜುರಿ ಆದರೆ ಇಬ್ಬರಿಗೂ ಆಗುತ್ತೆ. ಮೊದಲು ಒಬ್ಬರೇ ಹಾಕ್ಕೊಳ್ತಿದ್ದೆ, ಈಗ ಇಬ್ಬರು ಕೂಡ ಹಾಕಿದರೆ ಸುಮಾರಷ್ಟು ನಾವು ಬ್ರೈನ್ ಇಂಜುರಿಯನ್ನು ತಡೆಗಟ್ಬೋದು. ತಿಳ್ಕೊಳ್ಬೇಕಾದ ವಿಷಯ, ಹೆಲ್ಮೆಟ್ ಹಾಕೋದು ನನಗಾಗಿ, ನನ್ನ ಜೀವಕ್ಕಾಗಿ, ನನ್ನ ಮೆದುಳನ್ನು ನಾನು ಉಳಿಸ್ಕೊಳ್ಳಿಕ್ಕಾಗಿ, ಪೆಟ್ಟಾಗದೇ ಇರಲಿಕ್ಕಾಗಿ ಅಂತ ಎಲ್ಲರೂ ಕೂಡ ತಿಳ್ಕೊಬೇಕು. ಎಷ್ಟೋ ಸರ್ತಿ ಅದನ್ನು ತಿಳ್ಕೊಳ್ಳೋದಿಲ್ಲ. ಜಸ್ಟ್ ಅಲ್ಲಿ ಪೊಲೀಸ್ ಇದ್ದಾರೆ ಅಂತೇಳಿ ಯಾರೋ ಬಂದು ಹೇಳಿದ ಆಗ ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತಾರೆ, ಅಥವಾ ಅದನ್ನು ಸ್ಟ್ರಾಪ್ ಸರಿ ಹಾಕೋದಿಲ್ಲ. ಇದು ಕೂಡ they are all dangerous signs which will lead to more chance of brain injury and they die because of that. ಹೆಲ್ಮೆಟ್ನಿಂದ ಒಂದು ಸಣ್ಣ ಪ್ರಾಬ್ಲಮ್ ಇದೆ, ನೆಕ್ ಇಂಜುರಿ ಆಗ್ಬೋದು. ಈಗ ಒಬ್ಬ ಅನ್ಕಾನ್ಷಿಯಸ್ ಆಗಿ ಬಿದ್ದಾಗ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್, ಹೆಲ್ಮೆಟ್ ತೆಗೆಯುವಾಗ ಕೂಡ ಅದರ ವಿಧಾನ ಇದೆ. ಅದನ್ನು ಒಟ್ಟಾರೆ ಜಗ್ಗಿ ತೆಗಿಲಿಕ್ಕಿಲ್ಲ, ಅದನ್ನು ಕೂಡ ಒಂದು ಮೆಥಡ್ ಇದೆ. ಆ ಮೆಥಡಲ್ಲೇ ತೆಗಿಲಿಕ್ಕೆ ನಾವು ಟ್ರೈನ್ ಮಾಡ್ತೇವೆ ಫಸ್ಟ್ ಏಡ್ ಕೊಡೋರಿಗೆಲ್ಲ. ಸೊ ಆಗ ನಾವು ನೆಕ್ಕಿಗೆ ತೊಂದರೆ ಆಗೋದು ಅಥವಾ ಕುತ್ತಿಗೆಯಿಂದ ಬರುವ ನರಗಳಿಗೆ ತೊಂದರೆ ಆಗದಾಗ ಕೂಡ ನೋಡ್ಕೊಳ್ತೇವೆ. ಅದೊಂದು ಸಣ್ಣ ಒಂದು ಅಡ್ಡ ಪರಿಣಾಮ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ತಲೆ ಉಳಿದ್ರೆ ಅಲ್ಲ ಮತ್ತೆ ಕುತ್ತಿಗೆ ಉಳಿಯೋದು. ಸೊ ಅದರಿಂದಾಗಿ ಹೆಲ್ಮೆಟ್ ಹಾಕೋದು ವೆರಿ ವೆರಿ ಇಂಪಾರ್ಟೆಂಟ್. ಅದರಿಂದ ನಿಮ್ಮ ಜೀವಕ್ಕೆ ಅಪಾಯ ಆಗ್ಬೋದು, ಅಥವಾ ನೀವು ಮೆದುಳಿನ ಇಂಜುರಿಯಿಂದ ಇಡೀ ಜೀವನ ನಿಮ್ಗೆ ಏನು ಗೊತ್ತಿಲ್ಲ ಅಂದರೆ ಒಂಥರ ನಿಷ್ಕ್ರಿಯರಾಗಿರ್ತಾರೆ. ಎಷ್ಟೋ ಸರ್ತಿ ಆಗಿದ್ದು ಉಂಟಾಗಿ ಒಂದು ಮೊಮೆಂಟ್ರಿ ಥಿಂಗ್. ಈಗೆಲ್ಲ ಶಾಲೆ ಮಕ್ಕಳಿಗೆ ಹೇಳ್ಕೊಡ್ತಾರೆ ರಸ್ತೆ ನಿಯಮಗಳು ಯಾವುದೆಲ್ಲ ನಾವು ವಾಹನದಲ್ಲಿ ಸಂಚಾರ ಮಾಡಿದ್ರೆ ಹುಡುಗರಿಗೆ ಗೊತ್ತಿದೆ. ಆದರೂ ಕೂಡ ಎಲ್ಲೋ ಒಂದು ಸರ್ತಿ ಹುಡುಗಾಟಿಕೆ ಹಾಗೂ ಪೇರೆಂಟ್ಸ್ ಕೂಡ ಅಷ್ಟು ಇದು ಕೊಡೋದಿಲ್ಲ. Parents should prevent that. ಅವ್ರು ಹೇಳಬೇಕು, ನೀವು ಅದನ್ನು ಮಾಡಲಿಕ್ಕೆ ಹೋಗಬೇಡಪ್ಪ, ನಿನಗೆ 18 ವರ್ಷ ಆಗಲಿ, ನಾನೇ ನಿಂತು ನಿನಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡಿಸಿ ಮತ್ತೆ ನೀನು ತಗೊಂಡು ಹೋಗು ಅಂತ ಹೇಳಬೇಕು. ಯಾಕಂದರೆ ಇದರಿಂದಾಗಿ there is no support even to treat. So ಅದನ್ನು ಮಾಡಬೇಡಿ ಅಂತ ಹೇಳ್ಕೊಂಡು ಈ ಒಂದು ಸಂದರ್ಭದಲ್ಲಿ ಎಲ್ಲ ಜನರಿಗೂ, ಎಲ್ಲ ಹೆತ್ತವರಿಗೂ ಕೂಡ ನಾವು ಕಳಕಳಿಯಿಂದ ವಿನಂತಿ ಮಾಡ್ತೇವೆ.
ಇದರ ಜೊತೆ ಮಕ್ಕಳು ಕೆಲವು ಸಲ ಹೊಸ ಹೊಸ ಟೈಪ್ನ ಬೈಕ್ಗಳಲ್ಲಿ ತುಂಬ ಸ್ಪೀಡಾಗಿ ಹೋಗುವಂಥದ್ದು ಮತ್ತು ಜಿಗ್ಜ್ಯಾಗ್ ರೀತಿಯಲ್ಲಿ ಹೋಗುವಂಥದ್ದೆಲ್ಲ ಕಂಡು ಬರ್ತಾ ಇದೆ. ಇದರಿಂದಾಗಿ ಆಕ್ಸಿಡೆಂಟ್ಗಳಾಗುವ ಅವಕಾಶಗಳು ಎಷ್ಟಿದ್ದಾವೆ ಸರ್?
ಖಂಡಿತವಾಗಿ. ಎಲ್ಲೂ ಸ್ಪೀಡಿಂಗ್ ಅಂದಾಗೆ ಇಡೀ 10 ಕಿಲೋಮೀಟರ್ ಸ್ಪೀಡ್ ಜಾಸ್ತಿ ಆದರೆ, ಸಪೋಸ್ 50ರಿಂದ 65 ಅಲೌಡ್ ಸ್ಪೀಡ್ ಅಂತ ತಿಳ್ಕೊಳ್ಳಿ, 65 75 ಆಗುವಾಗ ಅದೆಲ್ಲ 50% ಚಾನ್ಸಸ್ ಆಫ್ ಆಕ್ಸಿಡೆಂಟ್ ಅಂತ ಹೇಳ್ತಾರೆ, ಇನ್ಕ್ರೀಸಸ್. ಅಂದರೆ ಸಾಧಾರಣ ನಾರ್ಮಲ್ ಒಂದು 40 60 is okay. 60ನ್ನು 70 ಕಿಲೋಮೀಟ್ರಿಗೆ ಹೋದರೆ, ಅಂದರೆ 10 ಕಿಲೋಮೀಟ್ರ್ ಜಾಸ್ತಿ ಆದರೆ ನಿಮ್ಮ chances of accident will increase by double. ಶೇಕಡ ಅಂದರೆ 50% ಇನ್ಕ್ರೀಸ್. ಒಂದು ಆಕ್ಸಿಡೆಂಟ್ ಆಗೋದು ಎರಡು ಆಗ್ತದೆ. 10 10 ಕಿಲೋಮೀಟ್ರ್ ಜಾಸ್ತಿ ಹೋದರೆ ಸಾಕು. ಅಥವಾ ಹುಡುಗರಿಗೆ ಏನಾಗ್ತದೆ, ಅಷ್ಟೊಂದು ಖುಷಿ ಆಗೋದಿಲ್ಲ. It may look like boring, ಎಷ್ಟು ಸಲ ಅದನ್ನೇ ಹೇಳ್ತಾರೆ ಅಂತ. But thing is, when it happens, It happens for ಆಗ ಅವ್ರು ತಿಳ್ಕೊತಾರೆ, ಅವರ ಫ್ರೆಂಡ್ಸ್ ನಾಲ್ಕೈದು ಜನ ತಿಳ್ಕೊತಾರೆ. ಬಟ್ ನಾವು ಮತ್ತೆ ಉಳಿದವ್ರಿಗೆ ಹೇಳೋದಿಲ್ಲ. ಯಾವಾಗ ಅವ್ನು ಸರಿಯಾಗಿ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಅಥವಾ ತುಂಬ ಸ್ಪೀಡಿಂಗ್ ಮಾಡ್ತಾನೆ ಅಂತ ಆದರೆ ಅವನಿಗೆ ಹೇಳಲೇಬೇಕು, ನೀವು ಮಾಡಬೇಡ, you never allow them to. ಇದೆಲ್ಲ ಕಮ್ಮಿ ಹಾಸ್ಟೆಲಲ್ಲಿ ಇರುವಾಗ ಮಕ್ಕಳಿಗೆ ಕೂಡ ಈಗ ಆಗ್ತದೆ. ಅಂದರೆ ನಾವು ಕಂಟಿ ಹೆತ್ತವರ ಸುಪರ್ದಲ್ಲಿ ಇಲ್ಲದಾಗ ಕೂಡ ಇದು ನಡೀತದೆ. ಇದಕ್ಕಾಗಿ ನಾವು ಈ ಕಾಲೇಜಿಗೆಲ್ಲ ಹೋಗಿ ಅಲ್ಲಿ ಕೂಡ ಹೇಳ್ಕೊಡ್ತಾ ಇದ್ದೇವೆ. ಆದಷ್ಟು ಮಟ್ಟಿಗೆ ನೋಡಿ, ಏನು ಒಂದು ಯಾರಿಗೋ ಇಂಪ್ರೆಸ್ ಮಾಡಲಿಕ್ಕೆ ಅಥವಾ ಮಾಡಲಿಕ್ಕೆ ಈ ಥರ ಬೈಕಲ್ಲಿ ಬಟ್ ಸೇಫ್ ಮಾಡಿಕೊಂಡೇ ನೀವು ಇದು ಮಾಡೋ. ಯಾವ ಮೋಟಾರ್ ರ್ಯಾಲಿ ಮಾಡೋರು ಕೂಡ ಅಲ್ಲಿ ಒಂದು ನಿಯಮ ಇದೆ, ಎಷ್ಟು ಮಾಡಬೇಕು, ಏನೆಲ್ಲ ಸೇಫ್ಟಿ ಅವನು ತಗೊಳ್ಬೇಕು, ಆನಂತರ ಯಾವ ರೋಡಲ್ಲಿ ಅವನು ಬಿಡಬೇಕು, ಅಲ್ಲಿ ಮಾತ್ರ ಅದು ಅವರು ಸ್ಪೀಡಿಂಗ್ ಬಿಡ್ತಾರೆ. ಇಲ್ಲಾಂದರೆ ನಾರ್ಮಲ್ ನಮ್ಮ ರೋಡ್ಸ್ಗಳಲ್ಲಿ ಸ್ಪೀಡಿಂಗಿಗೆ ಅವಕಾಶನೇ ಇಲ್ಲ. ಸೊ ಎಲ್ಲ ಪೊಲೀಸ್ ಕೂಡ ನೋಡ್ತಾ ಇರ್ತಾರೆ, ಅವರು ಕೂಡ ಕಠಿಣವಾದಂಥ ಕ್ರಮ ತೆಗೆದುಕೊಳ್ತಾರೆ. ಈಗ ಹೊಸ ರೂಲ್ ಬೇರೆ ಬರ್ತಾ ಇದೆ. I think that will make more stricter rules and everything is monitored by the ಇದು ಕ್ಯಾಮ್ರಾ. ಇನ್ನು ಎಲ್ಲ ಕೂಡ ಕ್ಯಾಮರಾ ಕಣ್ಣಿಂದ ನೋಡಿ ನಿಮಗೆ ಆಟೋಮ್ಯಾಟಿಕ್ಕಾಗಿ ನಿಮ್ಮ ಸ್ಪೀಡ್ ಜಾಸ್ತಿ ಇದ್ದರೆ ನಿಮಗೆ ಫೈನ್ ಬರುತ್ತೆ, ನೀವು ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಫೈನ್ ಬರುತ್ತೆ, ಜಾಸ್ತಿ ಜನ ಇದ್ದು ಬೈಕಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ಫೈನ್ ಬರುತ್ತೆ, ಅದು ಕಟ್ಟಲೇಬೇಕು. ಸೊ ಬಹುಶಃ ದಂಡಂ ದಶಗುಣಂ ಭವೇತ್ ಅಂತ ಹೇಳ್ತಾರೆ. ಬಹುಶಃ ಅದಾದರೂ ಬಂದ ಮೇಲೆ ಜನ ಸರಿ ಆಗ್ತಾರೋ ಅಥವಾ ಜನ ಅದರಲ್ಲಿ ಇದು ಮಾಡ್ತಾರೋ ಅಂತ ನನಗೆ ಒಂದು ಆಸೆ ಇದೆ.
ಇದರ ಜೊತೆಗೆ ಸಾಮಾನ್ಯವಾಗಿ ಈ ಬೈಕ್ಗಳಲ್ಲಿ ಹೋಗುವಾಗ ತುಂಬ ಸ್ಪೀಡ್ ಇದ್ದರೆ ಆ ಥರದ ಬೈಕ್ಗಳಲ್ಲಿ ತುಂಬ ಕಂಟ್ರೋಲ್ ಸಿಗ್ತದೆ ಅಂತ ಹೇಳಿ ಹೇಳ್ತಾರೆ.
ಅಫ್ಕೋರ್ಸ್ ದೊಡ್ಡ ಬೈಕಿನದ ಅವ್ರದ್ದು ಬೇರೆ ಬೇರೆ ವಿಧಗಳಿದ್ದಾವೆ, ಅವುಗಳಲ್ಲಿ ಸ್ಪೀಡಿಂಗ್ ಇರ್ಬೋದು. ಬಟ್ ಏನು ಮಾಡಿದ್ರು ಕೂಡ ಒಂದು ರೂಲ್ ಅಂತ ಇರ್ತದೆ, ಇದಕ್ಕೆ ಇಷ್ಟಿಷ್ಟು ಮಾಡಿದ್ರೆ ಅದ್ರಲ್ಲಿ ಬುಕ್ಲೆಟ್ ಕೊಡ್ತಾರೆ ಅವರು. ಆಮೇಲೆ ನಾವು ಸ್ಪೀಡಿಂಗ್ ಮಾಡೋ ರೋಡ್ ಯಾವುದು, ನಮ್ಮ ಜನ ಎಷ್ಟು ಅಲ್ಲಿ ಆಚೆ ಈಚೆ ಹೋಗ್ತಾ ಇರ್ತದೆ, ಅದನ್ನೆಲ್ಲ ನಾವು ನೋಡಬೇಕು. ಅಲ್ಲಿ ತುಂಬ ಜನ ಸಂದಣಿ ಇದ್ದಲ್ಲಿ ನಾವು ಅವ್ರ ಪಾಪ ಅವರ ನಿಜವಾಗಿ ರೋಡಿನ ಮೊದಲ ಹಕ್ಕು ಯಾರಿಗಿರೋದು? ಪಾದಚಾರಿಗಳಿಗೆ. ಅದನ್ನು ನಾವು ತಿಳ್ಕೊಳ್ತಾ ಇಲ್ಲ. ಇವತ್ತಿಗೂ ಕೂಡ ನಮ್ಮ ಜನರಲ್ಲಿ ಜನ ಹೇಳಬೇಕು, ರೋಡಿನ ರಸ್ತೆಯ ಮೊದಲ ಹಕ್ಕು ಪಾದಚಾರಿಗೆ. ಸೊ ಬೇರೆ ದೇಶದಲ್ಲಿ ಒಬ್ಬ ಪಾದಚಾರಿ ನಿಂತಿದ್ದಾನೆ, ವೆಯ್ಟ್ ಮಾಡ್ತಾನೆ ಕ್ರಾಸ್ ಮಾಡಲಿಕ್ಕೆ ಅಂದರೆ ಯಾವ ಸಿಗ್ನಲ್ ಹೋಗಲಿಕ್ಕೆ ಇದ್ರೆ ಪಾಸಿಟಿವ್ ಅಂದರೆ ನೀವು ಮೂವ್ ಮಾಡಲಿಕ್ಕಿದ್ದು ಮೂವ್ ಮಾಡಲ್ಲ. ಅವರು ನಿಂತು ಅವನನ್ನು ಆಚೆ ಹಾಯಿಸ್ಬಿಟ್ಟು ಅವನು ಬೇರೆ ಕಡೆ ಅವನ ಗುರಿಗೆ ತಲುಪಿದ ಮೇಲೇ ಅವನನ್ನು ಅವರು ಬಿಡ್ತಾರೆ. ಎಷ್ಟೋ ಸಲ ನಾವು ತಪ್ಪಿ ಅಲ್ಲಿ ಎಲ್ಲಾದರೂ ನಮ್ಮ ಜೀಬ್ರಾ ಕ್ರಾಸಿಂಗ್ ಅಂತ ನಿಂತಿದ್ದರೆ ಅವರು ಎಲ್ಲ ಕಾರ್ ವೆಹಿಕಲ್ ನಿಂತು ಬಿಡ್ತದೆ. ಯಾಕೆ ಅಂತ ಹೇಳಿದ್ರೆ ನೀವು ಮೋಸ್ಟ್ಲಿ ಜೀಬ್ರಾ ಕ್ರಾಸ್ ಮಾಡಲಿಕ್ಕೆ ನಿಂತಿದ್ದೀರಾ ಅಂತ ಹೇಳ್ಕೊಂಡು ಅವ್ರು ಹಾಗೆ ಅಷ್ಟು ನಾವು ಒಂದು ಮಾನವೀಯವಾಗಿ. ಆಮೇಲೆ ಅವನಿಗೆ ಯಾಕೆ ಪೆಟ್ಟಾಗಬೇಕು, ಅವನು ಸುಮ್ಮನೆ ಅವನಷ್ಟಕ್ಕೆ ಹೋಗ್ತಾ ಇದ್ದಾನೆ, ನಮ್ಮ ಹತ್ರ ವೆಹಿಕಲ್ ಇದೆ, ನಾವು ಜಾಸ್ತಿ ಬೇಗ ಹೋಗುವವರು. ಸೊ ನಾವಂಥ ಒಂದು ಮನೋಸ್ಥಿತಿಯನ್ನೇ ಬರ್ಲಿಕ್ಕೆ ಬಿಡಬಾರ್ದು. ಈ ಮಕ್ಕಳಲ್ಲಿ ಕೂಡ ನಾವು ಅದನ್ನು ಹೇಳ್ಕೊಡ್ಬೇಕು. ಸೊ ನೀವು ಒಂದು 10, 50, 100 ಜನ ಇದ್ದಲ್ಲಿ ಅಂತ ಬೈಕ್ ತಗೊಂಡು ಹೋದಾಗ ನಾನು ನೋಡಿದ್ದೇನೆ, ಈವನ್ ಸಂಜೆ 5:30, 6, 6:30, 7 ಗಂಟೆ ಕೆಲವರು ಈಗಲೂ ಕೂಡ ತುಂಬ ಸೌಂಡ್ ಕೂಡ ಮಾಡ್ತಾರೆ, ಗೇರ್ ಚೇಂಜ್ ಮಾಡದೆ ಸೌಂಡ್ ಮಾಡಿಕೊಂಡು ಅದನ್ನು ಜಸ್ಟು ಅದು ಅಟೆನ್ಷನ್ ಸೀಕಿಂಗ್ ಇರ್ತದೆ, ಹಾಗೆ ಮಾಡ್ತಾರೆ. ಬಟ್ ಅದು ಭಾಳ ತಪ್ಪು. ಬಹುಶಃ ಪೊಲೀಸರು ಅದನ್ನು ಕಂಡ್ರೆ ಇಮಿಡಿಯೇಟಾಗಿ ಅವರಿಗೆ ತಕ್ಕ ಶಾಸ್ತಿ ಮಾಡ್ತಾರೆ ಅಂತ ಅನಿಸ್ತದೆ.
ಡಾಕ್ಟ್ರೆ, ಈಗ ಇದರ ಜೊತೆಗೆ ನೀವು ಹೇಳಿದ್ರಿ ಸೀಟ್ ಬೆಲ್ಟ್ ಧರಿಸದಿರುವುದು ಕೂಡ ತೊಂದರೆ ಕೊಡ್ತದೆ ಅಂತ, ಅದರಿಂದ ಆಗುವಂಥ ತೊಂದರೆಗಳೇನು?
ಹೌದು, ನಿಜವಾಗಿ ಸೀಟ್ ಬೆಲ್ಟ್ ಹಾಕೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಎಷ್ಟೋ ಜನ ಸೀಟ್ ಬೆಲ್ಟ್ ಹಾಕೋದು ಮತ್ತೆ ಒಂದು ಪೊಲೀಸರಿಗಾಗಿ ಅಂತ. ನಿಮ್ಮ ಹತ್ರ ಒಂದು ಘಟನೆ ಹೇಳೋದಾದ್ರೆ, ನಾನು ಮುಂಬೈಯಲ್ಲಿ ಹೋಗಿದ್ದಾಗ ಹೀಗೆ ಟ್ಯಾಕ್ಸಿ ಮಾಡ್ಕೊಂಡು ತಿರುಗಾಡ್ತಿರೋ ಟ್ಯಾಕ್ಸಿ ನನಗೆ ಸೀಟ್ ಬೆಲ್ಟ್ ಹಾಕಲಿಕ್ಕೆ ಬಿಡ್ತಿರ್ಲಿಲ್ಲ. ಇಲ್ಲಿ ಪೊಲೀಸ್ ಇರೋದಿಲ್ಲ ಸರ್, ನೋ ಪ್ರಾಬ್ಲಮ್. ಆತ ಒಂದು ನನ್ನನ್ನು ನಾನು ಮತ್ತೆ ಮತ್ತೆ ಹಾಕಿದಾಗ ನನಗೆ ತೆಗೆಸುವಷ್ಟು ಆ ಒಂದು ಒತ್ತಾಯ. ಯಾಕೆ ಅಂತೇಳಿ ಅವನಿಗೆ ಎಷ್ಟೇ ಗೊತ್ತಿದೆ, ಯಾಕೆಂದರೆ ಅವನಿಗೆ ಪೊಲೀಸರಿದ್ದಲ್ಲಿ ಮಾತ್ರ ಸೀಟ್ ಬೆಲ್ಟ್ ಹಾಕಬೇಕು, ಸೀಟ್ ಬೆಲ್ಟ್ ಹಾಕದಿದ್ರೆ ಮತ್ತೆ ಅವರಿಗೆ ಇದಾಗ್ತದೆ ಅಂತ, ಫೈನ್ ಬೀಳ್ತದೆ ಅಂತ. ಇಲ್ಲಿ ಯಾಕೆ ಹಾಕ್ತಾರೆ ಸರ್, ನೀವು ಯಾಕೆ ಹೆದರ್ತೀರಿ ಅಂತೇಳಿ. ನಾನು ಹೆದರುದು ಪೊಲೀಸರಿಗಲ್ಲ, ನನ್ನ ಜೀವ ಇದಾಗಿ ಸರಿಯಾಗಿರಬೇಕು, ಅದಕ್ಕೆ ನಾನು ಸೀಟ್ ಬೆಲ್ಟ್ ಹಾಕ್ತೀನಿ. ಇನ್ನು ಬೇರೆ ಕಡೆ ಒಮ್ಮೆ ಹೋಗಿದ್ದಾಗ ಅವ್ರು ಏನು ಮಾಡ್ತಾರೆ, ಸೀಟ್ ಬೆಲ್ಟ್ ಹಾಕಲಿಲ್ಲ ಅಂದರೆ ಅಲ್ಲಿ ಇದು ಬರುತ್ತೆ, ವಾರ್ನಿಂಗ್ ಸೈನ್ಸ್ ಬರುತ್ತೆ, ಒಂದು ಶಬ್ದ ಬರುತ್ತೆ, ಅದು ಬರಬಾರ್ದು ಅಂತ ಹೇಳ್ಕೊಂಡು ಒಂದು ಮೆಟಲಿದ್ದೊಂದು ಇದು ತರ್ತಾರೆ, ಕೀ ಥರ, ಅದನ್ನು ಅದಕ್ಕೆ ಹಾಕ್ಬಿಡೋದು. ಇದು ಎಲ್ಲ ಟ್ಯಾಕ್ಸಿ ಡ್ರೈವರ್ಸ್ ಕೂಡ ಇದನ್ನು ಮಾಡ್ತಾರೆ. ಯಾಕಂದರೆ ಅವರಿಗೆ ಸೀಟ್ ಬೆಲ್ಟ್ ಹಾಕಬೇಕು, ನನ್ನ ಪ್ಯಾಸೆಂಜರಿಗೆ ತೊಂದರೆ ಆಗ್ಬೋದು ಅದು ಇರುವುದು ಅಂತ ಗೊತ್ತಿಲ್ಲ. ಸೊ ಅಲ್ಲಿ ಕೂಡ ನಮ್ಮಲ್ಲಿ ಬಹಳ ಜನರಿಗೆ ನಾನು ಹೇಳುವಾಗ ಅದು ಅಮ್ಯೂಸಿಂಗ್ ಆಗಿರ್ಬೋದು. ಅವ್ರೇನು ಮಾಡ್ತಾರೆ, ಒಂದು ಮೆಟಲ್ ಕೀ ಹಾಕ್ಬಿಟ್ಟು ಅದು ಬ್ಲಾಕ್ ಮಾಡಿದೆ, ಸೊ ಸೈರನ್ ಬರ್ತದೆ. ಈಗ ನಿಮಗೆ ಸೀಟ್ ಬೆಲ್ಟ್ ಹಾಕೋದು ನಿಜವಾಗಿ ನೀವು ಆ ಥರ ಮಾಡೋದ್ರಿಂದ you are creating problem to your passenger, your customer. ನಾವು ಕೂಡ ಅದನ್ನು ವಿರೋಧಿಸಬೇಕು. ನೀವು ಹಾಗೆ ಮಾಡಿದರೆ ಒಂದು ಸೀಟ್ ಬೆಲ್ಟ್ ಹಾಕುವವರಿಗೆ ಹಾಕಬೇಡ ಅಂತ ಹೇಳ್ತೀರಾ, ಮತ್ತು ಆ ಸೌಂಡ್ ವಾರ್ನಿಂಗ್ ಸೈನ್ ಹೇಳ್ತಾ ಇದೆ, ನಿನಗೆ ಕಷ್ಟ ಬರುತ್ತೆ, you are in danger ಅಂತ ಅದು ಸೈರನ್ ಆಗ್ತದೆ. ಈಗಿನ ಕಾರಲ್ಲಿ it is mandatory, ಎಲ್ಲ ಫ್ರಂಟ್ ಸೀಟಿಗೆ, ಈವನ್ ಬ್ಯಾಕ್ ಸೀಟಿಗೆ ಕೂಡ ಹಾಕಬೇಕು ಅಂತ ಹೇಳ್ತಾರೆ. ಈಗ ಇನೋವಾದಂಥ ಕೆಲವು ಗಾಡಿಗಳಲ್ಲಿ, ದೊಡ್ಡ ಕಾರ್ಗಳೆಲ್ಲ ಈಗ ಹಿಂದಿನ ಸೀಟಲ್ಲಿ ಕೂಡ ಹಾಕಿರ್ತಾರೆ. ಅದರಿಂದಾಗಿ ಸೇಫ್ಟಿ ಇನ್ಕ್ರೀಸ್ ಆಗುತ್ತೆ. ಸೊ ಆಕ್ಸಿಡೆಂಟ್ ಆದಾಗ ತೊಂದರೆ ಆಗೋದು, ಒಂದು ಜೀವ ಉಳಿಸ್ಬೋದು, ಎರಡು ಅಪಘಾತದ ಒಂದು ಅಂಗವಿಕಲತೆ ಅಥವಾ ಡಿಸೆಬಿಲಿಟಿ ಬರೋದನ್ನು ಕಡಿಮೆ ಮಾಡ್ತೇವೆ. 3-4 ಫ್ರ್ಯಾಕ್ಚರ್ ಆಗೋದು 2 ಫ್ರ್ಯಾಕ್ಚರ್ ಅಷ್ಟೇ ಆಗ್ಬೋದು, ಅಥವಾ ಒಂದೇ ಫ್ರ್ಯಾಕ್ಚರ್ ಆಗ್ಬೋದು, ಕಡಿಮೆ ಆಗ್ತದೆ. So suffering will be less, ಅದರಿಂದ ಊನತ್ವ ಬರೋದು ಕೂಡ ಕಡಿಮೆ ಆಗ್ತದೆ. ಸೊ ಅದಕ್ಕಿಂದಾಗಿ ಸೀಟ್ ಬೆಲ್ಟ್ ಹಾಕಲೇಬೇಕು. ಮತ್ತು seat belt once again not for the sake of anybody else, it is for our own safety. ಪ್ರಾಣಾಪಾಯ ಕಡಿಮೆ ಆಗ್ತದೆ, ಫ್ರ್ಯಾಕ್ಚರ್ಸ್ ಕಡಿಮೆ ಆಗ್ತದೆ, ಡಿಸೆಬಿಲಿಟಿ ಅಂಗವೈಕಲ್ಯ ಕೂಡ ಕಡಿಮೆ ಆಗ್ತದೆ. ಇನ್ನು ನಿಯಮ ಬಂದಾಗ ಯಾರು ಕೂಡ ಸೀಟ್ ಬೆಲ್ಟ್ ಹಾಕದಿದ್ಕೊಂಡು ನಿಮ್ಗೆ ಅದರ ಫೀಸ್ ಬರುತ್ತೆ 1,000, ಈಗ ದೊಡ್ಡ ಅಮೌಂಟ್ ನಿಮಗೆ ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ ಸೂನ್ ಈಗಾಗಲೇ ಇವತ್ತಿಂದ ಸ್ಟಾರ್ಟ್ ಅಂತ ಹೇಳ್ತಾರೆ, ಬರುವಂಥ ಚಾನ್ಸ್ ಇದೆ.
ಈಗ ಇದರ ಜೊತೆಗೆ ಡ್ರಿಂಕ್ ಆ್ಯಂಡ್ ಡ್ರೈವ್, ಕುಡಿದು ಅಮಲಿನಲ್ಲಿ ಅವ ನಡೆಸುವಂಥದ್ದು, ಈ ಥರದ ಇದರಿಂದಾಗಿ ಏನು ತೊಂದರೆಗಳು ಬರ್ತವೆ ಸರ್?
ಬಹುಶಃ ಕುಡಿಯೋದ್ರಿಂದ ಹಾಗೂ ಈ ಥರ ಮಾದಕ ದ್ರವ್ಯದಿಂದ ನಮ್ಮ ಎಲ್ಲ ರಿಫ್ಲೆಕ್ಸಸ್ ಸ್ಲೋ ಆಗ್ತದೆ. ನಾವು ಬ್ರೇಕ್ ಹಾಕಬೇಕು ಅಂತ ಹೇಳಿದ್ರು ಕೂಡ ಅದು ಮೆಲ್ಲ ಹೋಗ್ತದೆ. ಎರಡು, ನಮಗೆ ತುಂಬ ಧೈರ್ಯ ಬಂದುಬಿಡ್ತದೆ, you are out of inhibitions. ಇದರಿಂದಾಗಿ ಆ ಕುಡಿದ ಅಮಲಲ್ಲಿ, ಅಂದರೆ ಕುಡಿದದ್ದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ನೀವು ಖಂಡಿತವಾಗಿ you are in trouble. ಮಾತ್ರ ಅಲ್ಲ, ನೀವು ಉಳಿದರ ಜೀವಕ್ಕೂ ಅಪಾಯ ತರ್ತೀರ ಡ್ರೈವಿಂಗ್ ಮಾಡೋದ್ರಿಂದ. ಒಂದು ನಮ್ಮ ಜೀವಕ್ಕೆ ಅಪಾಯ, ಎರಡು ಬೇರೆಯವರ ಜೀವಕ್ಕೆ ಕೂಡ ಅಪಾಯ. ಸೊ ಅದರಿಂದಾಗಿ ಕುಡಿದು ಡ್ರೈವ್ ಮಾಡೋದ್ರಿಂದ ನಿಮ್ಮ ಆಕ್ಸಿಡೆಂಟ್ ಆಗೋ ಚಾನ್ಸು 4 ಟೈಮ್ಸ್ ಇನ್ಕ್ರೀಸ್ ಆಗುತ್ತೆ. ಸೊ 4 to 6 times ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಕುಡಿದು ಖಂಡಿತವಾಗಿ ಡ್ರೈವ್ ವಾಹನವನ್ನು ಚಲಿಸಲೇಬಾರ್ದು. ಮತ್ತು ಮಾದಕ ದ್ರವ್ಯ ವ್ಯಸನ ಕೂಡ ಯಾರು ಹತ್ತಿರ ಹೋಗಬಾರ್ದು. ಇದರಿಂದಾಗಿ ನಿಮ್ಮ ಜೀವಕ್ಕೆ ಅಪಾಯ, ನಿಮ್ಮ ಜೀವಕ್ಕೆ ಮಾತ್ರ ಅಲ್ಲ, ನಿಮ್ಮ ಏನೂ ತಪ್ಪು ಮಾಡದೆ ಇನ್ನೊಬ್ಬ ವೆಹಿಕಲ್ ನಾವು ಕರೆಕ್ಟಾಗಿ ಮಾಡ್ತಾಯಿದ್ರು ಅವನದು ಕೂಡ ತಪ್ಪಾಗ್ಬೋದು. ಯಾರೋ ದಾರಿ ಹೋಕರಿಗೆ ತೊಂದರೆ ಆಗ್ಬೋದು, ಅವರು ಪ್ರಾಣನೇ ಕಳ್ಕೊಬೋದು. ಸೊ it is almost ದೊಡ್ಡ ಅಪರಾಧ. ಅದಕ್ಕೆ ಪಿನಲ್ ಕೋಡಲ್ಲಿ ಕೂಡ ಸಂಖ್ಯೆ ಇದೆ, ಹೀಗೆ not amounting to murder ಅಂತ ಹೇಳ್ತಾರೆ, ಆ ಒಂದು ಕೋಡ್ ಬೀಳ್ತದೆ. ಸೊ ಬಹಳ ದೊಡ್ಡ ಒಂದು ತಪ್ಪದು.
ಈಗ ಈ ಥರದ ಒಂದು ಆಕ್ಸಿಡೆಂಟ್ ಆಗುವಾಗ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಉಂಟು. ಸಾಮಾನ್ಯವಾಗಿ ಅದನ್ನು ನೋಡಿದವ ಏನು ಮಾಡಬಹುದು?
ಅಲ್ಲ, ಖಂಡಿತವಾಗಿ ಬಹುಶಃ ಇದಕ್ಕೆ ನಮಗೆ ಪ್ರಥಮ ಚಿಕಿತ್ಸೆ ಏನೆಲ್ಲ ಕೊಡಬೇಕು. ಒಂದು informing to the right authorities immediately. ಆಸ್ಪತ್ರೆ ಹತ್ತಿರ ಇದ್ದರೆ ಆಸ್ಪತ್ರೆಗೆ ರೋಗಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ಏನೆಲ್ಲ ಮಾಡಬೇಕು. ಅದಕ್ಕೆ ಮೊದಲೊಂದು ಕಾಲ ಆ್ಯಂಬುಲೆನ್ಸನ್ನು ಕರೆಯೋದು ಮಾಡಬೇಕು. ಅದರ ಜೊತೆಗೆ ಅಲ್ಲಿದ್ದಂಥ ಒಂದು ಮಿನಿಮಮ್ ಸೆಟ್ಟಿಂದ ಫಸ್ಟ್ ಏಡ್ ಕಿಟ್ಟಿಂದ ಗಾಯಗಳಾಗಿದ್ದರೆ ಅಥವಾ ಒಂದು ಗಾಡಿಯಿಂದ ಅವನನ್ನು ಕರೆಕ್ಟಾಗಿ ಹೊರಗೆ ತರೋದು, ಎಷ್ಟೊತ್ತು ಸಿಕ್ಕಾಕೊಂಡಿರ್ತಾರೆ ಜನ, ಅವರನ್ನು ಹಿಗ್ಗಾಮುಗ್ಗ ಮೂವ್ ಮಾಡ್ತಾರೆ. ಅದನ್ನೆಲ್ಲ ಮಾಡದೆ ಒಂದು ಸ್ಟ್ರೆಚರ್ ಥರ ಮಾಡಿ ಟೆಂಪ್ರರಿ ಅದರಲ್ಲಿ ಶಿಫ್ಟ್ ಮಾಡಬೇಕಾಗ್ತದೆ. ಒಂದು ಸ್ಪೈನ್ ಇಂಜುರಿ ಆಗಿದ್ದರೆ ಅವನನ್ನು ಆಟೋದಲ್ಲಿ ತಗೊಂಡೋಗ್ಲಿಕ್ಕೆ ಮಾಡಬಾರ್ದು, ಅಂದರೆ ಅದು ಇನ್ನೂ ಜಾಸ್ತಿ ಆಗ್ಬೋದು. ಸೊ ಕೆಲವು ಸತಿ ಗೊತ್ತಾಗೋದಿಲ್ಲ. So safest is to get ambulance and get him, and possibly ಅವನನ್ನು ಮಲಗಿಸೇ ತಗೊಂಡು ಹೋಗ್ಬೋದು. ಅನ್ಕಾನ್ಷಿಯಸ್ ಆಗಿದ್ರೆ ಒಂದು ಸೈಡಿಗೆ ಮಲಗಿಸಿ, ಅಂದರೆ ಬಲ ಬಲ ಭಾಗ ಅಥವಾ ಎರಡು ಎಡ ಭಾಗಕ್ಕೆ ಮಲಗಿಸಿ ಕಳಿಸ್ಬೋದು. ಮತ್ತು ABC, airway breathing circulation ಅಂತ ಹೇಳ್ತೀವಿ. ಇದನ್ನು ಆದಷ್ಟು ಮಟ್ಟಿಗೆ ನಾವು ಕಲಿಸ್ತೇವೆ ಪ್ರಥಮ ಚಿಕಿತ್ಸೆಯಲ್ಲಿ ಕೇರ್ ತಗೊಳ್ಬೇಕು. ಮತ್ತು ಗಾಯಗಳಿದ್ದರೆ ಅಥವಾ ಬ್ಲೀಡಿಂಗ್ ಎಲ್ಲ ಇದ್ದರೆ ಸ್ವಲ್ಪ ಮಟ್ಟಿಗೆ ಏನಾದರೂ ಬ್ಯಾಂಡೇಜ್ ಅಥವಾ ಬಟ್ಟೆ ಕಟ್ಟಿ ಅದನ್ನು ಬ್ಲೀಡಿಂಗ್ ಆಗದಾಗೆ ನೋಡ್ಕೋಬೇಕು. ಈ ಥರ ಕೆಲವೊಂದು ಆ ಟೈಮ್ನಲ್ಲಿ ನಮ್ಗೆ ಏನೆಲ್ಲ ಸಾಧ್ಯ ಇದೆ ಅದನ್ನು ಮಾಡಿ ಆದಷ್ಟು ಬೇಗ ಮೆಡಿಕಲ್ ಸರ್ವಿಸ್ ಇರುವವರೆಗೆ, it may be a small clinic, ಸಣ್ಣ ನರ್ಸಿಂಗ್ ಹೋಮ್, ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಆಸ್ಪತ್ರೆ, ಎಷ್ಟು ಬೇಗ ತಗೊಂಡು ಹೋಗ್ಲಿಕ್ಕಾಗ್ತದೆ ಅಷ್ಟು ಬೇಗ ತಗೊಂಡು ಹೋಗೋದು. ಎಸ್ಪೆಷಲಿ ಮೇಜರ್ ಇಂಜುರಿ ಆದಾಗ, ಸಣ್ಣ ಪುಟ್ಟ ಗಾಯ ಆದಾಗ ಡೆಫಿನೆಟ್ಲಿ ಅವರು ಮಾಡಲಿಕ್ಕೆ ನಾವೆಲ್ಲ ಶಕ್ತಿ ಇದ್ದೇವೆ, ಮಾಡಿಕೊಡ್ತೇವೆ. ಬಟ್ ಮೇಜರ್ ಇಂಜುರಿ ಆದಾಗ it is better take care properly. ABC ಅಂತ ಹೇಳಿದೆ, airway with cervical spine control, B for breathing, ಅಂದರೆ ಸರಿಯಾಗಿ ಶ್ವಾಸಕೋಶ. ಅದು ಎಷ್ಟೋ ಸರ್ತಿ ನಮ್ಮ ನಾಲಿಗೆ ಹಿಂದೆ ಬಿದ್ದಿರ್ತದೆ, ನಾವು ಜಸ್ಟ್ ಒಂದು ನಮ್ಮ ಜಾ ಅಥವಾ ಏನು ಹೇಳ್ತೇವೆ ದವಡೆ ಅಂತ ಹೇಳ್ತಾರೆ, ಅದನ್ನು ಮುಂದೆ ಸರಿಸಿದರೆ ಹೀಗೆ ಇಟ್ಕೊಂಡ್ಬಿಟ್ಟು ಅದು ಓಪನ್ ಆಗುತ್ತೆ, ಮೇ ಬಿ ಜೀವ ಉಳಿಬೋದು.
ಅದು ಸರಿ.
ಹೌದು, ಕೆಲವೊಂದು ಸರ್ತಿ ಜಸ್ಟ್ ಒಂದು ಮೌತ್ ಟು ಮೌತ್ ಬ್ರೀದಿಂಗ್ ಕೊಡಬೇಕಾಗ್ಬೋದು. ಅಂಥದ್ದನ್ನು ಮಾಡೋದ್ರಿಂದ ಬ್ರೀದಿಂಗ್ ಕೊಟ್ಟರೆ ಕೂಡ ಅವನು ಬದುಕ್ತಾನೆ. ಮೂರನೇದು ಸರ್ಕ್ಯುಲೇಷನ್. ಅದು ಆ್ಯಂಬುಲೆನ್ಸ್ನಲ್ಲಿ ಇಮಿಡಿಯೇಟ್ ಒಂದು IV line start ಮಾಡಿ ಒಂದು ಏನು ಸಲೈನೋ ಅಥವಾ ಕ್ರಿಸ್ಟಲಾಯ್ಡ್ಸ್ ಅದು ಕೊಡ್ತೇವೆ ನಾವು. ಸೊ ನಾವು ಟ್ರೈನ್ ಮಾಡಿರ್ತೇವೆ. ಇಮಿಡಿಯೇಟ್ ಇದು ಮೂರು ಮಾಡೋದ್ರಿಂದ ಎಷ್ಟೋ ಸರ್ತಿ ಜೀವವನ್ನು ಮುಳುಗಿಸ್ಬೋದು. ಇದು ಎಲ್ಲ ಒಂದು ಮಿನಿಟಲ್ಲಿ ಅಥವಾ 5 ಮಿನಿಟಲ್ಲಿ ಅಷ್ಟು ಬೇಗ ಆಗಬೇಕು, ಯಾವುದನ್ನು ಕೂಡ ಅಲ್ಲಿ ಡಿಲೇ ಇಲ್ಲ. ಅದಕ್ಕೆ ಮೆಡಿಕಲ್ ಅಟೆಂಡೆಂಟ್ ಫಸ್ಟ್ ಕರೆಯೋದು ಮತ್ತು ಸ್ವಲ್ಪ ಪ್ರಥಮ ಚಿಕಿತ್ಸೆಯನ್ನು ತಿಳ್ಕೊಂಡ್ಬಿಟ್ಟು ಆ ಟೈಮ್ನಲ್ಲಿ ಧೈರ್ಯವಾಗಿ ಮಾಡ್ಕೊಳ್ಳೋರು ಯಾರಿದ್ರೂ ಕೂಡ, ಅವ್ನು ದಾರಿ ಹೋಕರಿರ್ಬೋದು, ಸಹ ಪ್ರಯಾಣಿಕರಿರ್ಬೋದು, ಅಥವಾ ಸ್ವತಃ
ಒಟ್ಟಿಗಿರುವವರು
ಒಟ್ಟಿಗಿರುವವರು ಹೆಲ್ಪ್ ಮಾಡಬೇಕಾಗ್ತದೆ.
ಈಗ ಪ್ರತಿ ಹೆಚ್ಚಿನ ದೊಡ್ಡ ವಾಹನಗಳಲ್ಲೆಲ್ಲ ಒಂದು ಫಸ್ಟ್ ಏಡ್ ಕಿಟ್ ಅಂತ ಇರ್ತದೆ, ಅದು ಇಂಥ ಸಂದರ್ಭದಲ್ಲಿ ಉಪಯೋಗಕ್ಕೆ ಬೀಳ್ತದೆ.
ಖಂಡಿತ ಅದನ್ನು ಬಹಳ ಚೆಕ್ ಮಾಡಿಕೊಂಡು ಪ್ರತಿಯೊಂದು 2-3ರಿಂದ 6 ತಿಂಗಳಿಗೊಮ್ಮೆ ಅದನ್ನು ನೋಡಿ ಅದರಲ್ಲಿದ್ದ ಐಟಮ್ ಎಲ್ಲ ಸರಿ ಉಂಟಾ ಇಲ್ಲ. ಸಿಂಪಲ್ ಒಂದು 5-6 ಐಟಮ್ ಇರ್ತದೆ, ಅದನ್ನೇ ಇಟ್ಕೊಳ್ಳೋ. ಮೇನ್ಲಿ ಬ್ಲೀಡಿಂಗ್ ಆದಾಗ ಮಾಡಲಿಕ್ಕೆ ಒಂದು ಡ್ರೆಸ್ಸಿಂಗ್ ಮಾಡಲಿಕ್ಕೆ ಕಾಟ್ ಪ್ಯಾಡ್ಸ್, ಸ್ಟೆರೈಲ್ ಪ್ಯಾಡ್ಸ್ ಇರುತ್ತೆ, ಮತ್ತು ಬೇರೆ ಬ್ಯಾಂಡೇಜು ಎಲ್ಲ ಇರ್ತದೆ, ಮತ್ತು ಸೊಲ್ಯೂಷನ್ಸ್ ಇರುತ್ತೆ, ಒಂದೆರಡು ಕ್ಲೀನ್ ಮಾಡುವಂಥ ಸೊಲ್ಯೂಷನ್, ಒಂದು ಸಿಸರ್ಸ್ ಇರ್ತಾರೆ, ಇವ್ರು ಜಸ್ಟ್ ನೋಡ್ಕೊಂಡು ಆರ್ಟ್ರಿ ಫೋರ್ಸೆಪ್ಸ್ ಥರ ಒಂದು bandages, mainly bandage cloth very important. ಅದು ನೋಡ್ತಾ ಇರಬೇಕು ನಿಜವಾಗಿ. ಅದು ಕೂಡ ಎಲ್ಲ ಬಸ್ಗಳಲ್ಲಿ ಇಲ್ಲ ಆದರೆ ಫೈನ್ ಹಾಕ್ತಿದ್ರು. ಹೌದು ಹೌದು, ಅದನ್ನು ನೋಡಿಬಿಟ್ಟು ಚೆಕ್ ಮಾಡಿ. ಫಸ್ಟ್ ಏಡ್ ಬಾಕ್ಸ್, ಸುಮ್ಮನೆ ಫಸ್ಟ್ ಏಡ್ ಬಾಕ್ಸ್ ಅಂತ ಇರ್ತದೆ, ಅದ್ರಲ್ಲಿ ಏನೂ ಇರೋದಿಲ್ಲ. ಅದು ಕೂಡ ನಿಯಮಬದ್ಧವಾಗಿ ಇನ್ನೂ ಅದಕ್ಕೆ ಕೂಡ ತುಂಬ ಪ್ರಶಸ್ತಿ ಸಿಗುವಂಥ ಟೈಮ್ ಬರ್ತದೆ ಅಂತ ನನಗನ್ನಿಸ್ತದೆ.
ಈಗ ನಿಮ್ಮ ಒಂದು ಏನು ಕೆನರಾ ಆರ್ಥೋಪೆಡಿಕ್ ಸೊಸೈಟಿ ಅನ್ನೋದರಿಂದ ನೀವು ಪ್ರತಿ ವರ್ಷ ಕೂಡ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡ್ತೀರಿ ಒಂದು ವಾರದ್ದು. ಮುಖ್ಯವಾಗಿ ನಿಮ್ಮ ಒಂದು ಈ ಒಂದು ವಾರದ ಕಾರ್ಯಕ್ರಮದಲ್ಲಿ ಯಾರನ್ನು ನೀವು ಟಾರ್ಗೆಟ್ ಮಾಡಿ ಯಾರಿಗೆ ಈ ರೀತಿಯ ಒಂದು ಸಲಹೆಗಳನ್ನು ಕೊಡಲಿಕ್ಕೆ ಯೋಚನೆ ಮಾಡ್ತೀರಿ?
ನಿಜವಾಗಿ ಪ್ರತಿ ವರ್ಷ ಕೂಡ ಬೋನ್ ಆ್ಯಂಡ್ ಜಾಯಿಂಟ್ ವೀಕ್ ಅಂತಿದೆ. ಇದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಒಂದೊಂದು ವರ್ಷ ಒಂದೊಂದು ವಿಧದ ಇದನ್ನು ತಗೊಳ್ತೀವಿ. ಒಂದು ಸರ್ತಿ ಆರ್ಥ್ರೈಟಿಸ್ ಅಂದರೆ ಜಾಯಿಂಟ್ ಪೇಯ್ನ್, ಜಾಯಿಂಟ್ ಪೇಯ್ನ್ ಆಗಿದ್ರೆ ಏನೆಲ್ಲ ನಾವು ಮಾಡ್ಲಿಕ್ಕೆ, ಒಂದು ವರ್ಷ ಫ್ರ್ಯಾಕ್ಚರ್ ಬಗ್ಗೆ, ಒಂದು ವರ್ಷ ಕ್ಯಾನ್ಸರ್ಸ್ ಬಗ್ಗೆ, ಬೋನ್ ಟ್ಯೂಮರ್ಸ್ ಬಗ್ಗೆ, ಹೀಗೆ ಒಂದೊಂದು ವರ್ಷ ಒಂದೊಂದು ವಿಧವಾದಂಥ ಒಂದು ಸ್ಲೋಗನ್ ತಗೊಳ್ತೇವೆ, ಅಂದರೆ ಏರಿಯಾ ತಗೊಳ್ತೇವೆ. ಈ ಸಲ ಏನು ಮಾಡಿದ್ವಿ ಅಂತ ಅದಕ್ಕೆ ಬೋನ್ ಆ್ಯಂಡ್ ಜಾಯಿಂಟ್ ವೀಕಲ್ಲಿ about the accident RTAs and prevention ಅಂತ ಮಾಡಿದ್ವಿ. ಸೊ ಇದರಲ್ಲಿ ಏನು ಮಾಡ್ತೀವಿ, ಎಲ್ರಿಗೂ ಒಂದು ನಮ್ಮ ನಮ್ಮ ಏನು ನಮ್ಮ PG ಸ್ನಾತಕೋತ್ತರ ವಿದ್ಯಾರ್ಥಿಗಳು PGಗಳಿಗೆ ನಾವು CMEs ಎಲ್ಲ ನಡೆಸ್ಕೊಡ್ತೇವೆ. ಮತ್ತು ನಮ್ಮಲ್ಲಿ ಹೊಸದೇನಾದ್ರು ಬಂದಿದ್ದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸ್ಪ್ರೆಡ್, ಆ ಒಂದು ಕಾಯಿಲೆಯಲ್ಲಿ ಆ ಒಂದು ತೊಂದರೆಗಳಲ್ಲಿ ಏನೋ ಹೊಸ್ತು ಬಂದಿದೆ ಅಂತೇಳಿ ಅದರ ಬಗ್ಗೆ ಡಿಸ್ಕಸ್ ಮಾಡ್ತೇವೆ. ಬಹಳ ಮುಖ್ಯವಾಗಿ ಜನರಿಗೆ, ಎಲ್ಲ ಜನರಿಗೆ ಈ ಒಂದು ಕಾರ್ಯ ನಾವು ಕ್ಯಾಂಪ್ ಮಾಡ್ತೇವೆ ಅಥವಾ ಶಾಲೆಗೆ ನಾವು ಹೋಗ್ತೇವೆ. ಈ ಸಲ ಏನು ಮಾಡ್ತೀವಿ, ನಾವೆಲ್ಲ ಶಾಲೆಗೆ ಹೋಗೋದು ಅಥವಾ ಹೋರ್ಡಿಂಗ್ಸ್ ಹಾಕೋದು ಅಥವಾ ಜನರಿಗೆ ತಿಳುವಳಿಕೆ ಕೊಡೋದು, ಮತ್ತು ಬೇರೆ ಬೇರೆ ಉದ್ಯೋಗಗಳನ್ನಿದ್ದವರನ್ನು ಕರೆಯೋದು. ಈಗ ನಮ್ಮಲ್ಲಿ ಬೇರೆ ಬೇರೆ ಈಗ ಟ್ಯಾಕ್ಸಿ ಡ್ರೈವರ್ಸ್ ಆಗಲಿ, ರಿಕ್ಷಾ ಡ್ರೈವರ್ಸ್ ಆಗಲಿ, ಅಥವಾ ಬೇರೆ ಎಲ್ಲಿ ನಮಗೆ ಜನರು ಸಿಗ್ತಾರೆ ಅವರಿಗೊಂದು ಕರೆಸಿ ಅಥವಾ ಹೇಳಿ, ಈಗ TVಯಲ್ಲಿ ಬೇರೆಲ್ಲ ಕಡೆ ನಾವು ಈಗ ಇದರ ಬಗ್ಗೆ ಮಾಹಿತಿ ಕೊಡೋದ್ರಿಂದ ಸ್ವಲ್ಪ ಮಟ್ಟಿಗೆ ನಮ್ಮ ಬಿಹೇವಿಯರನ್ನು ಅಥವಾ ನಮ್ಮ ಒಂದು ವರ್ತನೆಯನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾದರೆ, ಸೊ ಅದರಿಂದಾಗಿ ಫಲಕಾರಿಯಾದರೆ ಅಷ್ಟು ನಮ್ಮ ಒಂದು ನಾವೊಂದು ವೈದ್ಯರಾಗಿ ಹಾಗೂ ಈ ಸಂಘಟನೆಯಲ್ಲಿ ಇರೋದಕ್ಕೆ ಹಾಗೂ ನಿಜವಾಗಿ ಹೇಳಿದರೆ ಅದನ್ನು ಮಾಡಿದರೆ ಸ್ವಲ್ಪ ಮಟ್ಟಿಗೆ ಇದು ಬರ್ಬೋದು. ಕೆಲವೊಮ್ಮೆ ನೀವು ಕೇಳ್ಬೋದು, ಇದು ನೀವು ಡಾಕ್ಟ್ರಾಗಿ ಫ್ರ್ಯಾಕ್ಚರ್ ಆಗಿ ಬಂದರೆ ನೀವು ಟ್ರೀಟ್ಮೆಂಟ್ ಮಾಡಲಿಕ್ಕಾಗ್ತದೆ, ನಿಮಗೆ ಜಾಸ್ತಿ ಜನ ಸಿಗ್ತಾರಲ್ಲ ಸರ್ ಅಂತ. ನಿಜವಾಗಿ ನಾವು ಆ ಥರ ಥಿಂಕ್ ಮಾಡ್ತಾ ಇಲ್ಲ. ನಮ್ಮ ಒಂದು ಒಂದು ಎಥಿಕಲಿ we always ನಮ್ಮ ಪ್ರಾರ್ಥನೆಯೇ ಆಗಿದೆ, ನಾವು ಜನರಿಗೆ ಜಾಸ್ತಿ ತೊಂದರೆ ಬರಬಾರ್ದು, ಅವರ ರೋಗ ಬಂದರೂ ಕೂಡ ಬೇಗ ಗುಣ ಆಗಬೇಕು ಮತ್ತು ಅವರು ಹಿಂದಿನಂತೆ ಆಗಬೇಕು ಅಂತ ನಾವು ನಮ್ಮ ಪ್ರಾರ್ಥನೆ, ನಮ್ಮ ವೈದ್ಯಕೀಯ ಸಂಘದ IMA ಪ್ರೇಯರೇ ಆಗಿದೆ. ಸೊ ಇಲ್ಲಿ ಕೂಡ ನಾವು ಅದನ್ನೇ ಹೇಳ್ತೀವಿ, if accident is a disease, it can be prevented by health education. ಜನರಿಗೆ ಆರೋಗ್ಯ ಮಾಹಿತಿಯನ್ನು ಕೊಡೋದ್ರಿಂದ, ಅಂದರೆ ಈ ಥರ ನಾವು ಕೊಡೋದ್ರಿಂದಲೇ, ಮಾಹಿತಿ ಕೊಡೋದ್ರಿಂದಲೇ ಸುಮಾರಷ್ಟು ಆಕ್ಸಿಡೆಂಟ್ಗಳನ್ನು ನಿಲ್ಲಿಸ್ಬೋದಾದರೆ ಯಾಕೆ ನಾವು ಇದನ್ನು ಮಾಡಬಾರ್ದು? ಸೊ ಹಾಗೆ ಈ ವರ್ಷ ಈ ಒಂದು ಥೀಮನ್ನು ತಗೊಂಡಿದ್ದೇವೆ. ಸೊ ಫುಲ್ ಇದರದ ಕಾರ್ಯಕ್ರಮಗಳು ನಡೆದು ಜನರಲ್ಲಿ ಇದರ ಬಗ್ಗೆ ಗೊತ್ತಾದರೆ ಮುಂದೆ ಅಂಥ ಒಂದು ಮಾಡದೇ ಇದ್ದರೆ, ಲೈಕ್ ಹೆಲ್ಮೆಟ್ ಧರಿಸೋದು, ಸೀಟ್ ಬೆಲ್ಟ್ ಹಾಕೋದು, ಮತ್ತು ಅದೆಲ್ಲ ನಾವು ನಮಗಾಗಿ ಮಾಡ್ತಾ ಇದ್ದೇವೆ ಅನ್ನೋ ಒಂದು ಅರಿವು ಗೊತ್ತಾದರೆ ಸಾಕು, ಬಹುಶಃ ಅದರಿಂದಾಗಿ ತುಂಬ ಲಾಭ ಆಗ್ತದೆ ಅಂತ ನನಗೆ ಅನಿಸುತ್ತೆ.
ಒಳ್ಳೆಯದು ಡಾಕ್ಟರ್ KR Kamath ಅವರೇ. ಮುಖ್ಯವಾಗಿ ನಿಮ್ಮ ಒಂದು ಆರ್ಥೋಪೆಡಿಕ್ ಸೊಸೈಟಿ ಏನು ಕೆಲಸ ಮಾಡ್ತಾ ಇದೆ, ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿರುವಂತಹ ಈ ರಸ್ತೆ ಅಪಘಾತ ಅಥವಾ ರೋಡ್ ಆಕ್ಸಿಡೆಂಟ್ಸು ಮತ್ತು ಜನರು ಯಾವ ರೀತಿಯಲ್ಲೆಲ್ಲ ಇದರ ಬಗ್ಗೆ ಗಮನವನ್ನು ಹರಿಸಬೇಕು, ಆಗ ಮಾತ್ರ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಆದರೂ ಕೂಡ ಸುಧಾರಣೆ ಸಾಧ್ಯ ಅನ್ನೋದನ್ನು ನೀವು ನಮಗೆ ತಿಳಿಸ್ಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಕೆನರಾ ಆರ್ಥೋಪೆಡಿಕ್ ಸೊಸೈಟಿ ಪರವಾಗಿ ನಿಮಗೆ ಕೂಡ ಧನ್ಯವಾದಗಳು.